ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಕೋಪ ಬಂದು ರೋಹಿಣಿಗೆ ಸರಿಯಾಗಿ ಬೈದು ಹೋಗ್ತಾರೆ. ಈ ಕಡೆ ಮೀನಾ ಚೇತನ್ ಕರ್ಕೊಂಡು ಕಾರಿರೋ ಓನರ್ ಹತ್ರ ಹೋಗ್ತಾಳೆ. ಹೋಗಿ ದುಡ್ಡು ಕೊಡ್ತಾ, ತಗೊಳ್ಳಿ ಅಣ್ಣ, ಇದರಲ್ಲಿ ನೀವು ಕೇಳಿದ ಎಂಬತ್ತು ಸಾವಿರ ಇದೆ ಅಂತ ಹೇಳ್ತಾಳೆ. ಆಗ ಕಾರ್ ಓನರ್ ಹೇಳ್ತಾರೆ, ಸರಿ ರೀ, ಕಾರ್ ಯಾವಾಗ ತಗೊಂಡು ಹೋಗ್ತೀರಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ನಾಳೆ ತಗೊಂಡು ಹೋಗ್ತೀವಿ ಅಣ್ಣ ಅಂತ ಹೇಳ್ತಾಳೆ. ಆಗ ಕಾರ್ ಓನರ್ ಕೇಳ್ತಾರೆ, ಹಾಗಾದರೆ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರು ನಿಮ್ಮ ಹೆಸರಲ್ಲೇ ಮಾಡಿಸ್ಲಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಬೇಡ ಅಣ್ಣ, ನಾಳೆ ಅವ್ರು ಬರ್ತಾರಲ್ಲ, ಅವ್ರು ಬಂದ ಮೇಲೆ ಅವ್ರ ಹೆಸರಲ್ಲೇ ಮಾಡಿಸಿ ಅಂತ ಹೇಳ್ತಾಳೆ. ಸರಿ ಅಂತ ಮೀನಾ ತುಂಬ ಖುಷಿಯಿಂದ ಮೀನಾ ಮತ್ತು ಚೇತನ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಾ ಮತ್ತೆ ಆ ಕಾರನ್ನು ನೋಡ್ತಾ, ಅಣ್ಣ ಒಂದ್ಸಲ ಅವ್ರನ್ನ ಕರೆಸಿ ಈ ಕಾರನ್ನು ಓಡಿಸೋದಕ್ಕೆ ಹೇಳಿ ಅಂತ ಹೇಳ್ತಾಳೆ. ಆಗ ಚೇತನ ಹೇಳ್ತಾಳೆ, ಅವು ಅವನು ಮೊದಲೇ ಈ ಕಾರನ್ನು ನೋಡಿದ್ದಾನಮ್ಮ, ಓಡಿಸಿನೂ ನೋಡಿದ್ದಾನೆ, ತುಂಬ ಖುಷಿನೂ ಪಟ್ಟಿದ್ದಾನೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಓಡಿಸಿಲ್ಲ ತಾನೇ ಅಂತ ಹೇಳ್ತಾಳೆ. ಅದಕ್ಕೆ ಚೇತನ್ ಹೇಳ್ತಾನೆ, ಓಡಿಸೋದಕ್ಕೆ ಓನರ್ ಕೊಟ್ಟಿಲ್ಲಮ್ಮ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಸರಿ ಅದಕ್ಕೆ ಒಂದ್ಸಲ ಸೂರ್ಯ ಅವ್ರನ್ನ ಕರೆಸಿ ಕಾರನ್ನು ಓಡಿಸೋದಕ್ಕೆ ಹೇಳು ಅಂತ ಚೇತನ್ಗೆ ಹೇಳ್ತಾಳೆ ಮೀನಾ. ಆಗ ಚೇತನ್ ಹೇಳ್ತಾನೆ, ಅವನಿಗೆ ಅನುಮಾನ ಬರಲ್ವಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಸರ್ಪ್ರೈಸ್ ಆಗೇ ಇರಲಿ ಅಣ್ಣ, ಏನಾದರೂ ಹೇಳಿ ಮ್ಯಾನೇಜ್ ಮಾಡಿ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಮೊ ಆಟೋದಲ್ಲಿ ಕೂತ್ಕೊಂಡು ಮೊಬೈಲ್ ಓದ್ತಾ ಇರ್ತಾನೆ. ಆಗ ಚೇತನ ಅಲ್ಲಿಗೆ ಬಂದು, ಸೂರ್ಯ ಇಲ್ಲೇನೋ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಓ ಕಾರ್ ಮಾರಾಯಿತು, ಈಗ ಕಾರ್ ಸಡ್ಡಲ್ಲಿ ನಿನಗೇನು ಕೆಲಸ ಅಂತ ಕೇಳ್ತಿದ್ಯೇನೋ ಅಂತ ಹೇಳ್ತಾನೆ. ಆಗ ಚೇತನ್ ಹೇಳ್ತಾನೆ, ಏ ಸೂರ್ಯ ಹಾಗೆ ಹೇಳೋನ್ಗೆ ಮಖಕ್ಕೆ ಉಗಿ ಅಂತ ಹೇಳ್ತಾನೆ. ಆಗ ಸೂರ್ಯ ತೂ ಅಂತ ಉಗಿತಾನೆ. ಏ ನನಗಲ್ಲ ಕಣೋ, ನಾನು ನಿನ್ನನ್ನು ಎಲ್ಲ ಕಡೆ ಹುಡ್ಕೊಂಡು ಬಂದೆ, ನಿನ್ನನ್ನು ಹುಡ್ಕೊಂಡು ರಿಕ್ಷಾ ಸ್ಟ್ಯಾಂಡ್ಗೆ ಹೋಗಿದ್ದೆ ಅಂತ ಹೇಳ್ತಾನೆ. ಆಗ ಯಾಕೋ ಅಂತ ಸೂರ್ಯ ಕೇಳ್ತಾನೆ. ನೀನೊಂದು ಕಾರ್ ಇಷ್ಟಪಟ್ಟಿದ್ಯಲ್ಲ ಕಣೋ, ಆ ಅದ್ರ ವಿಷಯ ಬಗ್ ಮಾತಾಡೋಕೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಆ ಕಾರ್ ಇನ್ನೂ ಇದೆಯಾ, ಒಂದು ಆರು ತಿಂಗಳು ತಡ್ಕೊಳ್ಳೋದಕ್ಕೆ ಹೇಳು, ಆರು ತಿಂಗಳು ಬಿಟ್ಟು ತಗೊಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಚೇತನ್ ಸುಳ್ಳು ಹೇಳ್ತಾನೆ, ಇಲ್ಲ ಕಣೋ, ಆ ಕಾರ್ನ ಇವತ್ತು ನಮ್ಮ ಗಣೇಶ ತಗೊಳ್ತಿದ್ದಾನೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಅವನ ಹತ್ರ ಕಾರ್ ಇದೆಯಲ್ಲೋ ಅಂತ ಹೇಳ್ತಾನೆ. ಆಗ ಚೇತನ್ ಹೇಳ್ತಾನೆ, ಗಣೇಶನ ಫ್ರೆಂಡು ಅಂತ ಹೇಳ್ತಾನೆ. ಆಗ ಗಣೇಶನ ಫ್ರೆಂಡ್ ಯಾರು ಅಂತ ಸೂರ್ಯ ಕೇಳ್ತಾನೆ. ವಿನಾಯಕ ಅಂತ ಚೇತನ್ ಹೇಳ್ತಾನೆ. ವಿನಾಯಕನ ವಿನಾಯಕ ಯಾರು ಅಂತ ಸೂರ್ಯ ಕೇಳ್ತಾನೆ. ಆಗ ಚೇತನ್ ಹೇಳ್ತಾನೆ, ಗಜಾನನನ ಫ್ರೆಂಡು ಅಂತ ಹೇಳ್ತಾನೆ. ಆಗ ಸೂರ್ಯ ಗಜಾನನ ಯಾರು ಅಂತ ಕೇಳ್ತಾನೆ. ಅಂತೂ ಚೇತನ್ಗಂತೂ ಸುಸ್ತಾಗ್ಬಿಟ್ಟಿರತ್ತೆ. ಸ ಏನೋ ಹೇಳಿ ಮ್ಯಾನೇಜ್ ಮಾಡಿ, ಅಪ್ಪ ತಂದೆ ನಿನಗೆ ಕಾಲಿಗೆ ಬಿದ್ದು ಬೀಳ್ತೀನಿ, ಯಾರು ಅಂತೂ ಆ ಕಾರ್ನ ತಗೊಳ್ತಿದ್ದಾರೆ, ನೀನು ಆ ಕಾರ್ನ ಒಂದ್ಸಲ ಓಡಿಸ್ಬೇಕು ಅಂತ ಹೇಳ್ತಿದ್ಯಲ್ಲ, ನೀನು ಆ ಕಾರ್ನ ಒಂದ್ಸಲ ಒಂದ್ಸಲ ಟೆಸ್ಟ್ ಮಾಡಿ ಓಡಿಸಿ ಹೇಗಿದೆ ಅಂತ ಹೇಳು, ಅವನು ತಗೊಳ್ತಾನೆ ಅಂತ ಚೇತನ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಾನು ಆಸೆ ಪಟ್ಟಿದ್ದ ಕಾರು ಅವನು ಯಾವನೋ ತಗೊಳ್ತಿದ್ದಾನೆ, ಅದಕ್ಕೆ ನಾನು ಬಂದು ಎಲ್ಲ ಇದು ಮಾಡಬೇಕಾ ಅಂತ ಕೇಳ್ತಾನೆ ಸೂರ್ಯ. ಆಗ ಚೇತನ ಹೇಳ್ತಾನೆ, ಏ ಅವನಿಗೆ ಕಾರ್ ಬಗ್ಗೆ ಎಲ್ಲ ಗೊತ್ತಿಲ್ಲ ಕಣೋ, ನೀನು ಒಂದ್ಸಲ ಚೆಕ್ ಮಾಡಿಬಿಟ್ಟು ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ ಸರಿ ಆಯ್ತಪ್ಪ ಬಾ ಹೋಗೋಣ ಅಂತ ಹೇಳ್ತಾನೆ. ಕಾರ್ ಹತ್ರ ಸೂರ್ಯ ಬಂದು ಚೇತನ್ ಹತ್ರ ಹೇಳ್ತಾನೆ, ಅಯ್ಯೋ ಚೇತನ, ಇದು ಹೇಗಿದೆ ಅಂದರೆ ನಾನು ನನಗೋಸ್ಕರ ತಗೊಳ್ಬೇಕಾಗಿರೋ ಕಾರ್ನ ಯಾರಿಗೋ ಟೆಸ್ಟ್ ಮಾಡಿ ಕೊಡಬೇಕಾಗಿದೆ. ಇದು ಹೇಗಿದೆ ಗೊತ್ತಾ, ಪ್ರೀತಿಸು ಪ್ರೀತಿಸಿದ ಹುಡುಗಿ ಜೊತೆ ಮದುವೆಯಾಗಿ ಫೋಟೋ ತೆಗೆಸ್ಕೊಳ್ಬೇಕಾಗಿದ್ದವನು ಅದೇ ಪ್ರೀತಿಸಿದ ಹುಡುಗಿನ ಮದುವೆಗೆ ಫೋಟೋಗ್ರಾಫರಾಗಿ ಹೋದಂಗಿದೆ ಅಂತ ಸೂರ್ಯ ಹೇಳ್ಕೊಂಡು ನಗ್ತಾನೆ. ಆಗ ಚೇತನ ಹೇಳ್ತಾನೆ, ಆ ಪ್ರೀತಿಸಿದ ಹುಡುಗಿನೂ ನಿನಗೆ ಸಿಗ್ಬೋದು ಬಿಡಲೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದೆಲ್ಲ ಸಾಧ್ಯನೇನೋ ಅಂತ ಹೇಳ್ತಾನೆ. ಈಗ ನೀನು ನಗ್ನಗ್ತಾ ಕಾರ್ ಓಡಿಸು, ನೀನು ಆಸೆ ಪಟ್ಟಿದ್ಯಾ ಅಂತಲೇ ನಿನ್ನನ್ನು ಕರ್ಕೊಂಡು ಬಂದಿದ್ದು ಅಂತ ಚೇತನ ಹೇಳ್ತಾನೆ. ಆದರೆ ಮೀನಾ ಅಲ್ಲೇ ಹಿಂದೆ ನಿಂತ್ಕೊಂಡು ಸೂರ್ಯನ ಮುಖದಲ್ಲಿರೋ ಖುಷಿ ಎಲ್ಲ ನೋಡ್ತಾ ಇರ್ತಾಳೆ. ಸರಿ ಆಯಿತು ಅಂತ ಕಾರ್ನೆಲ್ಲ ಚೆಕ್ ಮಾಡಿ ಸೂರ್ಯ ಕಾರ್ನ ಓಡಿಸ್ತಾನೆ. ಗಾಡಿನ ಓಡಿಸಿ ತುಂಬಾ ಖುಷಿ ಪಡ್ತಾನೆ ಸೂರ್ಯ. ಅದನ್ನು ನೋಡಿ ಮೀನಾ ಸಹ ಹಿಂದಿನಿಂದ ನಿಂತ್ಕೊಂಡು ತುಂಬಾ ಖುಷಿ ಪಡ್ತಾಳೆ. ಹೇಗಿದೆ ಮಗ ಕಾರ್ ಚೆನ್ನಾಗಿದೆಯಾ ಅಂತ ಚೇತನ ಕೇಳ್ತಾನೆ. ಹಾಂ ಚೆನ್ನಾಗಿದೆ ಕಣೋ ಅಂತ ಹೇಳ್ತಾನೆ. ಆಗ ಚೇತನ ಹೇಳ್ತಾನೆ, ತಗೋ ಡಾಕ್ಯುಮೆಂಟ್ಸ್ ತಗೋ ಅಂತ ಹೇಳ್ತಾನೆ. ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ತಾನೆ. ನೋಡಿಕೊಂಡು ಸೂರ್ಯ ಹೇಳ್ತಾನೆ, ಅದೃಷ್ಟ ಇರೋರಿಗೆ ಕಣೋ ಕಾರ್ ಓಡ್ಸೋಕ್ಕಾಗೋದು, ನನ್ಗೆ ಅದೃಷ್ಟ ಇಲ್ಲ ಕಣೋ. ಕಾರಂತೂ ಬೊಂಬಟ್ಟಾಗಿದೆ, ನಿನ್ನ ಫ್ರೆಂಡ್ಗೆ ಕಣ್ಣು ಮುಚ್ಕೊಂಡು ತಗೋದು ತಗೊಳ್ಳೋಕೆ ಹೇಳು ಅಂತ ಸೂರ್ಯ ಹೇಳ್ತಾನೆ. ಸರಿ ಅಂತ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಆಗ ಚೇತನ್ ಮೀನನ ಹತ್ರ ಹೋಗಿ, ಅಣ್ಣ ಅಕ್ಕ ಪಾಪ ಅವನು ನೊಂದ್ಕೊಂಡಿದ್ದಾನೆ, ಅವನಿಗೆ ಸತ್ಯ ಹೇಳ್ಬಿಡಿ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಅಣ್ಣ ನಾಳೆ ಹೇಳ್ತೀನಿ, ಅವನು ನೋಡೋದಕ್ಕೆ ಮುಂಚೆ ನೀವು ಇಲ್ಲಿಂದ ಹೋಗ್ಬಿಡಿ ಅಂತ ಹೇಳ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಹೂವಿನ ಅಂಗಡಿ ಹತ್ರ ಮೀನಾ ಮತ್ತು ಚೇತನ್ ಆ ಕಾರನ್ನು ತಗೊಂಡು ಬರ್ತಾರೆ. ಅದನ್ನು ನೋಡಿ ಸೂರ್ಯನಿಗೆ ಶಾಕ್ ಆಗುತ್ತೆ. ಏ ಚೇತನ, ಕಾರ್ ಓನರ್ ಎಲ್ಲೋ, ಕಾರನ್ನ ತಗೊಂಡು ಬಂದಿದ್ಯಲ್ಲ ಅಂತ ಹೇಳ್ತಾನೆ. ಆಗ ಚೇತನ ಹೇಳ್ತಾನೆ, ಇಲ್ಲ ಇದ್ದಾನೆ ಕಣೋ ಅಂತ ಹೇಳಿ ಕಾರಿಗೆ ಪೂಜೆನೆಲ್ಲ ಮಾಡಿಸ್ತಾರೆ. ಆಗ ಪುರೋಹಿತರು ಹೇಳ್ತಾರೆ, ಮೀನಾ ಆರತಿ ತಗೊಳಮ್ಮ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾರೆ, ಯಾಕೆ ನೀನು ಯಾಕೆ ತಗೊಳ್ಬೇಕು, ಕಾರು ಓನರ್ ನೀನಾ ಅಂತ ಕೇಳ್ತಾನೆ. ಆಗ ಮೀನನ ಅಮ್ಮ ಹೇಳ್ತಾರೆ, ಅಳಿಯಂದ್ರೆ ಈ ಕಾರು ನಿಮ್ಮದೇ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸೂರ್ಯನಿಗೆ ಶಾಕ್ ಆಗುತ್ತೆ. ಏನು ಈ ಕಾರ್ ನಂದ ಅಂತ ತುಂಬಾ ಖುಷಿ ಪಡ್ತಾನೆ. ಸೂರ್ಯನ ಖುಷಿ ನೋಡಿ ಮೀನಾ ಅಂತೂ ತುಂಬಾ ಖುಷಿ ಪಡ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.